ಉತ್ತರ karnataka ದ ಬಾಗಲಕೋಟೆ ಜಿಲ್ಲಾದಾಗ ಮತ್ತು ತೇರದಾಳ ಮತಕ್ಷೇತ್ರಕ್ಕೆ ಕಾಕ ಹೊಂಟಾನ್. ತೇರದಾಳ ಮತಕ್ಷೇತ್ರದ ಮತ್ತೊಂದು ಗ್ರೌಂಡ್ ರಿಪೋರ್ಟ್ ತೊಗೊಂಡು ಬಂದನ. ಅಂದ್ರೆ ತೇರದಾಳ ಮತಕ್ಷೇತ್ರದಿಂದ ಮೂರು ವಿಡಿಯೋ ಆದಂಗೆ ಇದು ಮೂರನೇ ವಿಡಿಯೋ, ಇನ್ನು ಎರಡು ವಿಡಿಯೋ ಅದರಾಗ ಫೈನಲ್ ಫಲಿತಾಂಶದ ವಿಡಿಯೋ, ಒಂದು ಜನರಲ್ ವಿಡಿಯೋ. ಇದು ಮೂರನೇ ವಿಡಿಯೋ ಏನು ತೊಗೊಂಬಂದನಂದ್ರೆ ತೇರದಾಳ ಮತಕ್ಷೇತ್ರದಾಗ ದೈನಂದಿನವಾಗಿ ತುಂಬ ಕುತೂಹಲ ಕುತೂಹಲ ಪ್ರವಾಸಗಳು ನಡೆದಾವ್ರಿ. ದೈನಂದಿನವಾಗಿ ಪ್ರತಿಯೊಂದು ಅಭ್ಯರ್ಥಿಗಳು ಜನರ ಮನೆ ಮನೆ ಮುಟ್ಟುವಂತೆ ಕಾಯಕ ಯೋಗದ ಕೆಲಸ ಸಮಾಜ ಚಟುವಟಿಕೆಯಲ್ಲಿ ಮುಳುಗ್ಯಾರ. ಹಂಗಾದ್ರೆ ಆ ಮೂರು ಜನ ಯಾರು? ಆ ಮೂರು ವ್ಯಕ್ತಿಗಳು ತೇರದಾಳ ಮತಕ್ಷೇತ್ರದಿಂದಲೇ ಹುಟ್ಟಿ ಬೆಳೆದವರು. ತೇರದಾಳ ಮತಕ್ಷೇತ್ರದವರಿಗೆ ಈ ಸಾರಿ ಕಾಂಗ್ರೆಸ್ ಟಿಕೆಟ್ ಕೊಡ್ಬೇಕನ್ನೋದು ಮೂರು ಜನರದ ಒತ್ತಾಯ. ಹಂಗಾದ್ರೆ ಮೂರು ಜನ ಹೊಂದಾಣಿಕೆ ಮಾಡ್ಕೊಂಡ್ರೆ ಇದು ಪರಿಸ್ಥಿತಿ ಏನಾಕೈತ್ರಿ ಮುಂದೆ? ಒಬ್ಬರಿಗೆ ಟಿಕೆಟ್ ಸಿಗ್ತೈತಿ, ಅವ್ರು ಶಾಸಕರಾಗ್ಬೋದು. ಆದ್ರೆ ಅಲ್ಲಿ ಉಮಾಶ್ರೀ ಮೇಡಮ್ ಬಗ್ಗೆ ಅಲ್ಲಿಯ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಎ ಐ ಸಿ ಸಿ ಮತ್ತು ಕೆ ಪಿ ಸಿ ಸಿದವರು ಏನು ನಿರ್ಧಾರ ತಗೋತಾರ? ಸಿದ್ದರಾಮಯ್ಯ ಅವರು ಉಮಾಶ್ರೀಗೆ ಕೊಡ್ಬೇಕಂತೇಳಿ ಒತ್ತಡ ಹಿಡ್ಕೊಂಡು ಕೂತರು. ಉಮಾಶ್ರೀ ಸಿದ್ದರಾಮಯ್ಯ ಅವ್ರನ್ನ ದುಂಬಾಲ ಬಿದ್ದು ಬಿಡಂಗಿಲ್ಲ, ನಾ ಟಿಕೆಟ್ ತಗೋತೀನಿ ಅಂಥೇಳಿ. ಆವಾಗ ತೇರದಾಳ ಮತಕ್ಷೇತ್ರ ಕುರುಕ್ಷೇತ್ರ ಆಕೈತಲ್ರಿ. ತೇರದಾಳ ಮತಕ್ಷೇತ್ರದಾಗ ಪಂಚಮಶಾಲಿ ಜನಾಂಗ ವೋಟರ್ಸು ಮತದಾರ ಪ್ರಥಮ ಶ್ರೇಣಿಯಲ್ಲಿ ಅದಾರ್ರಿ. ಹಂಗಾದ್ರೆ ಉಮಾಶ್ರೀ ಬಗ್ಗೆ ಅಲ್ಲಿಯ ಜನರ ಅಭಿಪ್ರಾಯ ಏನೈತಿ? ಆ ಮೂರು ಕ್ಯಾಂಡಿಡೇಟ್ಗಳು ನೋಡ್ರಿ. ಇವತ್ತು ಅಲ್ಲಿ ಡಾಕ್ಟರ್ ಬೆಳಗಲಿ ಅವರು ಸಾಮಾಜಿಕ ಚಟುವಟಿಕೆ ಮುಖಾಂತರ ಇವತ್ತು ಅಲ್ಲಿ ಕೆಲಸ ಮಾಡಾಕತ್ತಾರ. ಡಾಕ್ಟರ್ ಪದ್ಮಜಿತ್ ನಾಡಗೌಡ ಕಣ್ಣಿನ ಆಸ್ಪತ್ರೆ ವೈದ್ಯರು ಪ್ರತಿಯೊಂದು ಮನೆ ಮನೆಗೆ ಸಮಾಜ ಸೇವೆಯ ಮುಖಾಂತರ ಅವರು ಅಲ್ಲಿ ಸಮಾಜಮುಖಿಯಾಗಿ ಕೆಲಸ ಮಾಡಾಕತ್ತಾರ. ಅವ್ರ ಬಗ್ಗೆನೂ ಜನ ಬಹಳ ಪ್ರೀತಿ ಪ್ರಶಂಸೆ ವ್ಯಕ್ತಪಡಿಸಾಕತ್ತಾರ. ಇನ್ನು ಮೂರನೇ ವ್ಯಕ್ತಿ ಸಿದ್ದು ಕೊನ್ನೂರ್ ನೋಡ್ರಿ, ಯುವಕ ಪಂಚಮಶಾಲಿ, ಬೆಳಗಲಿ ಪಂಚಮಶಾಲಿ ಸಿದ್ದು ಕೊನ್ನೂರು ಸುಮ್ ಕೂತಿಲ್ರಿ. ಅಲ್ಲಿಯೂ ಅಪಾರ ಯುವಕರ ಪಡೆ ತಗೊಂಡ ತಿರ್ಗಾಡಕತ್ತಾನ ಅವ ಪುಣ್ಯಾತ್ಮ. ಅವನು ಹಿಂದೂ ಒಂದು ಮಿಲ್ಟ್ರಿ ಐತೆ ರೀ. ಸಿದ್ದು ಕೊನ್ನೂರು ಎಲ್ಲಿ ಹೋಗ್ತಾನ ಅಲ್ಲಿ ಹುಯ್ಯಿ ಅಂತ ಹುಡುಗರು ಕೂಡತಾವ. ಹಂಗಾದ್ರೆ ನಾನು ಒಂದು ಕೈ ಯಾಕೆ ನೋಡಬಾರ್ದು ಅಂತೇಳಿ ಸಿದ್ದು ಕೊನ್ನೂರು ಸಹಿತ ಶಡ್ಡ ಹೊಡೆದಾನ. ಆಕಸ್ಮಿಕವಾಗಿ ಈ ಮೂವರಲ್ಲಿ ಒಬ್ಬರಿಗೆ ಟಿಕೆಟ್ ಸಿಕ್ಕರೆ ಅವ್ರು ಶಾಸಕರಾಗ್ತಾರ. ಅದಂಗೆ ಕಾಕ ಹೇಳ್ತೀನಿ, ಪಂಚಮಶಾಲಿ ಸಿದ್ದು ಸೌದಿನ ಸೋಲಿಸ್ಬೇಕಾದ್ರೆ ಅಲ್ಲಿ ಪಂಚಮಶಾಲಿನ ಬೇಕ್ರಿ. ಪಂಚಮಶಾಲಿ ಪಂಚಮಶಾಲಿನ ಹತ್ತಬೇಕ್ರಿ. ಇದು ಒಂದಲ್ಲಿ ಜನರ ಅಭಿಪ್ರಾಯ ಐತ್ರಿ. ಆ ಜನರು ಅದನ್ನು ವಿಚಾರ ಮಾಡಕತ್ತಾರ ಅಲ್ಲಿ. ಆದ್ರೆ ಡಾಕ್ಟರ್ ಬೆಳಗಲಿನೂ ಪಂಚಮಶಾಲಿ, ಜನಾಭಿಪ್ರಾಯ ಮುಖಾಂತರ ಜನರ ಪ್ರೀತಿ ಪ್ರಶಂಸೆಗೆ ಪಾತ್ರರಾದಂಥ ಡಾಕ್ಟರ್ ಪದ್ಮಜಿತ್ ನಾಡಗೌಡ ಬಗ್ಗೆನೂ ಭಾಳ ಅನುಕಂಪ ಐತ್ರಿ. ಭಾಳ ಒಳ್ಳೆ ಮನುಷ್ಯ, ಸಮಾಧಾನ ಮನುಷ್ಯ.
ಕರೆದ ಮಾತಾಡಿಸನಾತುವಾಗಿ ವ್ಯಕ್ತಿ, ಪ್ರತಿಯೊಬ್ಬರಿಗೂ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ, ಕೊರೋನಾದಲ್ಲಿ ಮಾಡಿದ ವೈದ್ಯಕೀಯ ಚಿಕಿತ್ಸೆ, ಇವೆಲ್ಲ ಕೌಂಟ್ ಆಕಾವಲ್ರಿ. ಯಾಕಂದ್ರೆ ಬಡವರು ಭಾಳ ಅದಾರ್ರಿ ಇಲ್ಲಿ. ಈ ಬಡವರ ಆರಾಧ ದೈವರು ಅಂಥೇಳಿ ಡಾಕ್ಟರ್ ಬೆಳಗಲಿ ಮತ್ತು ಡಾಕ್ಟರ್ ಪದ್ಮಜಿತ್ ನಾಡಗೌಡ ಮತ್ತು ಸಿದ್ದು ಕೊಣ್ಣೂರ್ ಬಗ್ಗೆ ಭಾಳ ಒಂದು ಅಪಾರವಾದ ಪ್ರೀತಿ ಒಂದು ಇಟ್ಕೊಂಡಾರ ಜನ. ಹಂಗಾದ್ರೆ ಹೈಕಮಾಂಡ್ ಏನು ತೀರ್ಮಾನ ತಗೋತೈತಿ? ಹೈಕಮಾಂಡ್ ಮೇಲೆ ಬಿಟ್ಟಿದ್ದು ವಿಷಯ ಇರಲ್ಲ. ಇನ್ನು ಉಮಾಶ್ರೀಯಲ್ಲಿ ಏಕಾಏಕಿ ಏನಾದರೂ ಟಿಕೆಟ್ ತಂದ್ರ ಈ ಮೂರು ಜನ ಏನು ಮಾಡ್ತಾರ? ನಾವು ಹುಟ್ಟಿದ ಊರವ್ರು ನಾವು ಶಾಸಕರಾಗಬೇಕಂತೇಳಿ ಅವರು ಪಟ್ಟು ಹಿಡ್ದಾರ. ಹಂಗಾದ್ರೆ ಈ ಮೂರು ಜನ ಒಮ್ಮತದವಾಗಿ ಈಗಾಗಲೇ ಎರಡು ಮೂರು ಸಾರಿ ಸುತ್ತು ಮೀಟಿಂಗು ಮಾಡ್ಕೊಂಡಾರ್ರಿ. ಸಿಕ್ಕರ ಮೂರು ಮಂದಿ ನಡುವೆ ಒಬ್ಬರಿಗೆ ಸಿಗಬೇಕು. ಅದ್ರಾಗ ಪ್ರಭಾವಶಾಲಿ ವ್ಯಕ್ತಿ ಪಂಚಮಶಾಲಿ ಅಂದ್ರೆ ಡಾಕ್ಟರ್ ಬೆಳಗಲಿ ಮತ್ತು ಸಿದ್ದು ಕೊನ್ನೂರ. ಜನರ ಪ್ರೀತಿ ಕ್ಷೇತ್ರದಲ್ಲಿ ಪ್ರಶಂಸೆಗೆ ಪಾತ್ರರಾದಂಥ ವ್ಯಕ್ತಿ ಡಾಕ್ಟರ್ ಪದ್ಮಜಿತ್ ನಾಡಗೌಡ. ಪದ್ಮಜಿತ್ ನಾಡಗೌಡಗೂ ಭಾಳ ಪ್ಲಸ್ ಪಾಯಿಂಟ್ ಐತ್ರಿ. ಯಾಕಂದ್ರೆ ಸೌಮ್ಯ ಸ್ವಭಾವದ ಕುಟುಂಬ, ಜನರ ಜೊತೆ ಬೆರೆತಿರುವ ಕುಟುಂಬ. ಯಾಕಂದ್ರೆ ಯಾರೋ ಅಲ್ಲಿ ಹೋದರೂ ಸಹಿತ ಒಂದು ಸಹಾಯ ಹಸ್ತ ಚಾಚುವಂಥ ಒಳ್ಳೆಯ ಕುಟುಂಬದಿಂದ ಬಂದಂಥ ಅಗರ್ಭ ಶ್ರೀಮಂತ ಮನೆತನದ ಪುತ್ರ, ಅಲ್ಲಿಯೂ ಪ್ಲಸ್ ಐತ್ರಿ. ಸಿದ್ದು ಕೊಣ್ಣೂರ ಪಾಡ ಪಡೆ ಐತ್ರಿ ಸೈನ್ಯ. ಡಾಕ್ಟರ್ ಬೆಳಗಲಿ ದೊಡ್ಡ ನರ್ಸಿಂಗ್ ಹೋಮ್, ದೈನಂದಿನವಾಗಿ ಸಾವಿರಾರು ಪೇಷಂಟ್ ಬರ್ತಾವ. ಆ ಪೇಷಂಟ್ಗಳು ಎಲ್ಲ ಬೆಳಗಲಿ ಸಾಹೇಬ್ ಕಿ ಜೈ ಅಂತಾರೆ ಡಾಕ್ಟರ್, ಪದ್ಮಜಿತ್ ಡಾಕ್ಟರ್ಗೆ ಜೈ ಅಂತಾರೆ, ಸಿದ್ದು ಕೊಣ್ಣೂರಿಗೆ ಜೈ ಅಂತಾರೆ. ಆದ್ರೆ ಮೂರು ಜನ ಕುಡ್ಕೊಂಡು ಏನಂತಾರೆ, ಈ ಸಾರಿ ನಮ್ಮ ಮೂರು ಮಂದಿಯಾಗ ಟಿಕೆಟ್ ಸಿಗಬೇಕು ಹುಟ್ಟಿದವ್ರಿಗೆ. ಇಲ್ಲಿ ಉಮಾಸಿರಿ ಅವರಿಗೆ ಇವರು ಟಿಕೆಟ್ ತೊಗೊಂಬಂದ್ರೆ ನಾವು ನಿರ್ಣಯನ ಬೇರೆ ತಗೋತೀವಿ ಅಂತಾರೆ. ಹಂಗಾದ್ರೆ ಅವ್ರ ನಿರ್ಣಯ ಏನು ತಗೋತಾರ ಅನ್ನೋದೇನು ಕುತೂಹಲ ಮೂಡ್ಬೇಕ್ರಲ್ಲ. ಉಮಾಸಿರಿ ಅವರು ಅಲ್ಲಿ ಆ ಕ್ಷೇತ್ರದಲ್ಲಿ ಏನೇನು ಅಭಿವೃದ್ಧಿ ಮಾಡ್ಯಾರ, ಯಾವ್ಯಾವ ಅಭಿವೃದ್ಧಿ ಅಲ್ಲಿ ಕೌಂಟ್ ಆಕೈತಿ, ಅಲ್ಲಿ ಕೊರೋನಾದಾಗ ಅವ್ರು ಏನು ಮಾಡಿದ್ರು ಅನ್ನೋ ಆ ಜನತೆಗೆ ಗೊತ್ತೈತಲ್ರಿ. ಹಂಗಾದ್ರೆ ತೇರದಾಳ ಮತ ಜ ಕ್ಷೇತ್ರದ ಜನತೆ ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ಈ ನಾಲ್ಕು ಜನರ ಬಗ್ಗೆ ಒಂದು ಸಂಕ್ಷಿಪ್ತವಾದ ಒಂದು ಅನಿಸಿಕೆ ತಿಳಿಸಿದ್ರಿ ಇನ್ನು ನಾಲ್ಕನೇ ವಿಡಿಯೋ ತಯಾರಾಕೈತಿ. ಯಾರು ಬೇಕು ತೇರದಾಳ ಕ್ಷೇತ್ರಕ್ಕೆ ಸಿದ್ದು ಸೌದಿನ ಸೋಲಿಸಿ ಶಾಸಕ ಆಗಿ ತೇರದಾಳ ಅಭಿವೃದ್ಧಿ ಮಾಡುವಂಥ ಈ ನಾಲ್ಕು ಜನರಲ್ಲಿ ನಿಮಗ್ಯಾರೇ ಬೇಕು ಅನ್ನೋದು ನಮಗೆ ತಿಳಿಸ್ರಿ. ತಿಳಿಸಿದ ತಕ್ಷಣ ಮತ್ತೊಂದು ವಿಡಿಯೋ ಮಾಡ್ತೇನೆ ನಿಮ್ಮ ಜನಾಭಿಪ್ರಾಯ ಮುಖಾಂತರ. ಯಾಕಂದ್ರೆ ಮಾಲಿಂಗ್ಪುರ, ಬನಹಟ್ಟಿ, ರಬಕವಿ ದೊಡ್ಡ ಊರಾಗ ದೊಡ್ಡ ಜನ ಅದಿರಿ. ಇಂಥ ಸಣ್ಣ ಕ್ಷೇತ್ರ, ಸ್ವಲ್ಪ ಹಳ್ಳಿಯಿಂದ ಕೂಡಿದಂಥ ಕ್ಷೇತ್ರದು, ಆದರೂ ಅಲ್ಲಿ ಪ್ರಜ್ಞಾವಂತ ಜನ ಇದಾರ, ಕೂಲಿಕಾರ ಇದಾರ, ಬಡವರು ಅದಾರ, ಶ್ರೀಮಂತರು ಅದಾರ. ಆದ್ರೆ ಅಲ್ಲಿ ಯಾರ ಒಂದು ತಾಕತ್ತು ಅಲ್ಲಿ ಪೂರೈಕೆ ಆಗ್ತೈತೆ ಅನ್ನೋದು ನೀವು ನಮಗೆ ತಿಳಿಸಿದ್ರೆ ಮುಂದೆ ಗ್ರೌಂಡ್ ರಿಪೋರ್ಟ್ ಬೈಟಿಂಗ್ ಚಾಲು ಆಕೈತಿ ನಮ್ಮದು ಮನೆ ಮನೆ. ಆವಾಗ ನಾವು ಮುಂದಿನ ಐದನೇ ವಿಡಿಯೋ ಫೈನಲ್ ಫಲಿತಾಂಶ ಘೋಷಣೆ ಮಾಡ್ತೀವಿ. ಹಂಗಾದ್ರೆ ತೇರದಾಳ ಮತಕ್ಷೇತ್ರದ ಜನತೆ ಈ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ, ನಂಬರ್ ಒನ್ ಚಾನಲ್ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ನಮಸ್ಕಾರ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನ್ರಿಪ್ಪ.